ಒಂದ್ಸಲಿ ಏನು ಅನ್ನಿಸ್ತು ಅಂದರೆ, ಇವಾಗ ನಾವು ಎಲ್ಲ ಡೈರೆಕ್ಟರ್ಗಳಿಗೂ ಫೋಟೋಸ್ ತೊಗೊಂಡೋಗಿ ಕೊಡ್ತೀವಿ, ಬಟ್ ಫೋಟೋ ನೋಡ್ಬಿಟ್ಟು ಹೆಂಗೆ ಹೇಳ್ತಾರೆ ನಾನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾನೆ ಇಲ್ವೋ ಅಂತ. ನೋಡೋಕೆ ಚೆನ್ನಾಗಿದ್ದಾನಲ್ವೋ ಅಂತ ಹೇಳ್ಬೋದು, ಬಟ್ ಆ್ಯಕ್ಟಿಂಗ್ ಮಾಡ್ತಾನೆ ಇಲ್ವೋ ಅಂತ ಹೆಂಗೆ ಹೇಳೋಕ್ಕೆ ಸಾಧ್ಯ? ಯಾಕೆ ಒಂದು ಶಾರ್ಟ್ ಫಿಲಮ್ ಮಾಡಬಾರ್ದು ಅಂತ ಅವಾಗ ಒಂದು ಐಡಿಯಾ ಬಂದಿದೆ ಅದರಿಂದ. That's how I started directing short films. So ಒಂದು ಪುಟ್ಟ ಶಾರ್ಟ್ ಫಿಲಮ್ ಮಾಡಿದ್ವಿ, Rules ಅಂತ, ರೋಡ್ ಹಂಪ್ ಬಗ್ಗೆ ಶಾರ್ಟ್ ಫಿಲಮ್ ಮಾಡಿದ್ವಿ. ಸೊ ಅದ್ರಲ್ಲಿ ನಾನೇ ಆ್ಯಕ್ಟ್ ಮಾಡಿ ನಾನೇ ಡೈರೆಕ್ಟ್ ಮಾಡಿದೆ. ಸೊ ಅದು ಲಕ್ಕಿಲಿ ಹ್ಯೂಸ್ಟನ್ ಫಿಲ್ಮ್ ಫೆಸ್ಟ್ ಏನು ಆಸ್ಟ್ರೇಲಿಯಲ್ಲಿ ಬಾಲಿವುಡ್ ಆ್ಯಂಡ್ ಬಿಯಾಂಡ್ ಒಂದು ಫಿಲ್ಮ್ ಫೆಸ್ಟಿವಲ್ ಸ್ಕ್ರೀನ್ ಆಯಿತು, ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಅಭಿನಯ ತರಂಗಕ್ಕೆ ಸೇರಿಕೊಂಡೆ to learn more about acting. ಬೆಳಗ್ಗೆ ನನ್ನ ಶೋ ಇದ್ದಿದ್ದು 9 ಗಂಟೆಗೆ, ಸೊ 5 ಗಂಟೆಗೆ ಎದ್ದಲ್ಲಿ ಹೋಗ್ತಾಯಿದ್ದೆ. 5ರಿಂದ ಒಂದು 6:30 7 ಗಂಟೆವರೆಗೂ ಅಲ್ಲಿ ಏನೋ ಕೋರ್ಸ್ ಮುಗಿಸ್ಕೊಂಡು, ಅಂದರೆ ಆ್ಯಕ್ಟಿಂಗ್ ಕ್ಲಾಸ್, ಅದು ಇಂಡಿವಿಜುವಲ್ ಆ್ಯಕ್ಟಿಂಗ್ ಕ್ಲಾಸ್ ತೊಗೊಳೋರು. ಸೊ ಅಲ್ಲಿ ಕ್ಲಾಸಸ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ರೆಡಿಯಾಗಿ ಆಫೀಸ್ಗೆ ಹೋಗ್ತದೆ. This happen for almost ಒಂದು 8-9 months. So ಅಲ್ಲಿ ಒಂದು ನಾಟಕ ಇತ್ತು, ಎ.ಎಸ್. ಮೂರ್ತಿ ಅಂತ, very senior most journalist. So ಅವ್ರದ್ದೇ ಅದು ಅಭಿನಯ ತರಂಗ ಅಂತ. ಇವಾಗ ಅವರ ಮಗಳು ಗೌರಿ ದತ್ತು ಅಂತ ನಡೆಸ್ತಾರೆ. ಸಾಕಷ್ಟು ಜನ ತುಂಬ ದೊಡ್ಡ ದೊಡ್ಡ actor, ಮೇರು ನಟರೆಲ್ಲ ಅಲ್ಲಿಂದನೇ ಪಾಸ್ ಔಟ್ ಆಗಿರೋದು. ಅಂದರೆ ಅಲ್ಲಿಂದನೇ ಕಲ್ತ್ಕೊಂಡು ಆಚೆ ಪ್ರಕಾಶ್ ರಾಜ್ ಅವರಿಂದ ಹಿಡಿದು ಧ್ರುವ ಸರ್ಜಾ ಅವ್ರಿಗೂ ಅಲ್ಲಿಂದನೇ ಬಂದು ಹೇಳಿಸ್ಕೊಂಡು ಆಚೆ ಹೋಗಿದ್ದಾರೆ. ಅಲ್ಲಿ ಒಂದು ನಾಟಕ ಇತ್ತು, ಟಿಪಿಕಲ್ ಆರತಿ ಅಂತ. ಅದು ಎ.ಎಸ್. ಮೂರ್ತಿಯವರೇ ಬರೆದಿದ್ದು. ಕೈಲಾಸಮ್ಮ ಅವ್ರ ಬಗ್ಗೆ ಅವರು ಬರೆದಿರೋವಂಥ ನಾಟಕಗಳ ಫೀಮೇಲ್ ಕ್ಯಾರೆಕ್ಟರ್ಸ್ ಇವಾಗ ಮತ್ತೆ ಬಂದರೆ ಆ ಥರನ ಏನು ಪ್ರಶ್ನೆಗಳು ಕೇಳ್ಬೋದು ಅಂತ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಈ ಥರ ಒಂದು ಎಲ್ಲೂ ಕೇಳಿಲ್ವಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ನಾಟಕದಲ್ಲಿ it was suppose to be like only two play, ಅಂದರೆ ಟೂ ಕ್ಯಾರೆಕ್ಟರ್ ಪ್ಲೇ. ಅಂದರೆ ಒಬ್ಬ male character will act all the male characters, one female characters will do all the female characters. So that was very challenging ನಾಟಕದಲ್ಲಿ. ಸೊ ನಾನು ಈ ಥರ ಒಂದು ಕಾನ್ಸೆಪ್ಟ್ನ ಏನೋ ಒಂದು ಶಾರ್ಟ್ ಫಿಲಮಾಗಿ ಮಾಡಿದ್ರೆ ಹೆಂಗಿರುತ್ತೆ ಅಂದರೆ, ಶಾರ್ಟ್ ಫಿಲಮ್ ಅಂದರೆ mid range short film. It's not a completely feature film, it's not a completely short short film, mid range short film ಮಾಡಿದ್ರೆ ಹೆಂಗಿರುತ್ತೆ ಅಂತ ಅನ್ನಿಸ್ತು. ಅದಾದಮೇಲೆ ಸ್ಟಾರ್ಟೆಡ್ ಪ್ಲ್ಯಾನಿಂಗ್ ಹೆಂಗೆ ಏನು, ಏಕೆಂದರೆ ಆ ಟೈಮಲ್ಲಿ ಏನು ನಾವು CG ಅಂತ, ಇವಾಗ ನಾವು VFX ಅಂತ ಏನು ಹೇಳ್ತೀವಿ, ಸಿಕ್ಕಾಪಟ್ಟೆ ಎಲ್ಲ ಸೀನಲ್ಲೂ VFX ಇತ್ತು ಆ ಸೀನಲ್ಲಿ ಆವಾಗ. ಆ್ಯಂಡ್ ನನಗೇನು, ನಾನು ಯಾವ ಫಿಲ್ಮ್ ಸ್ಕೂಲ್ಗೂ ಹೋಗಿರಲಿಲ್ಲ, ಬಟ್ ಸಾಕಷ್ಟು ವಿಷಯಗಳನ್ನು ಆನ್ಲೈನಲ್ಲೇ ಕಲ್ತ್ಕೊಂಡಿದ್ದು, ಯೂಟ್ಯೂಬ್ ನೋಡಿ, ಗೂಗಲ್ ನೋಡಿ ಕಲ್ತ್ಕೊಂಡಿದ್ದು. But luckily I had a good team. ಅವಾಗ ಒಬ್ಬ ಕ್ಯಾಮ್ರಾಮನ್ ಶ್ರೀಶಾಂತ್, ಅವನು ಡೆಬ್ಯೂ ಮಾಡಿರಲಿಲ್ಲ, ಅವನಿಂದ ಯಾವುದೂ cinema ಕೆಲಸ ಮಾಡಿರಲಿಲ್ಲ, ಅಂದರೆ cinema ಗಾರ ಆಸ್ ಎ ಇಂಡಿಪೆಂಡೆಂಟ್ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡಿರಲಿಲ್ಲ. ಕೃಷ್ಣ ಅವರು ಅವಾಗ ಮುಂಗಾರು ಮಳೆ ಅವಾಗಿನ ಬಂದಿತ್ತು, ಅವರ ಅಸಿಸ್ಟೆಂಟ್ ವಾಸ್ ಶ್ರೀಶಾ. ಸೊ ಶ್ರೀ ಅವಾಗ ಒಂದೇ ಒಂದು cinema ಎಡಿಟ್ ಮಾಡಿದರು, ಮುಸ್ಸಂಜೆ ಮಾತು ಅಂತ. ಸೊ He was the editor for the film. So ನಾವೊಂದಷ್ಟು ಪ್ಲ್ಯಾನ್ ಮಾಡಿ ಯಾವ ಥರ ಬರಬೇಕು, ಏನೋ ನಿಯೋ ನಾಯರ್ ಸ್ಟೈಲಲ್ಲಿ ಮಾಡೋಣ, ಆ ಥರ ಒಂದೇನೋ ಒಂದು ಅಷ್ಟು ಐಡಿಯಾ. ಛಾಯಾ ಸಿಂಗ್ ಅವ್ರನ್ನ ಹೋಗಿ ಮೀಟ್ ಮಾಡಿದೆ. So I requested her because radio ಲಿದ್ದಾಗ that was one advantage where we used to meet lot of actors and technicians. So Chhaya Singh ಅವ್ರನ್ನ ಹೋಗಿ ಕೇಳ್ಕೊಂಡೆ, ಈ ಥರ ಮಾಡ್ಬೋದಾ ನೀವು, ಎಲ್ಲ ಫೀಮೇಲ್ ಕ್ಯಾರೆಕ್ಟರ್ಸ್ ನೀವೇ ಮಾಡಬೇಕಾಗುತ್ತೆ ಅಂತ. She was very excited. ಆಮೇಲೆ ಮತ್ತೆ ಇದರಲ್ಲೂ ನಾನೇ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಬೇಕಾಗಿತ್ತು. Again, at least basically to showcase as a portfolio to others. ಅದು ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ಆಮೇಲೆ ಹ್ಯೂಸ್ಟನ್ ಫಿಲ್ಮ್ ಫೆಸ್ಟಿವಲಲ್ಲಿ ರೆಮಿ ಅವಾರ್ಡ್ ಕೂಡ ಬಂತು.